ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಬೆಳಗ್ಗಿನ ಲಾಗ್ನ ಸ್ಟಾರ್ಟ್ ಮಾಡಿ ನೋಡಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ರೆಸಿಪಿ ನೋಡಿ, ನಾನು ಇವತ್ತು ಸ್ಪೆಷಲ್ ಅಂದರೆ ಕಡಲೆ ಹಿಟ್ಟನ್ನು ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟನ್ನು ಯಾವ ಥರ ಮಾಡಬೇಕಂತ ಬನ್ನಿ ಫ್ರೆಂಡ್ಸ್ ನೋಡ್ಕೊಂಡು ಬರೋಣ. ನೋಡಿ, ನಾನು ಬೊಗಣಿ ಇಟ್ಟಿದ್ದೀನಿ. ನೋಡಿ, ಇಲ್ಲಿ ಕಡಲೆ ಹಿಟ್ಟನ್ನ ತೊಗೊಂಡೀನಿ ಮತ್ತು ಇಲ್ಲಿ ಬೇಕಾದಷ್ಟು ಸಾಮಾನು ಎಲ್ಲ ತೊಗೊಂಡೀನಿ. ನಾನೀಗ ಸ್ಟೋವಿನ ಚಾಲು ಮಾಡಾಕತ್ತೀನಿ ನೋಡಿ. ಈಗ ಬೊಗಣಿ ಇಡಾಕತ್ತೀನಿ ಮತ್ತು ಉಳ್ಳಾಗಡ್ಡಿ ಅವೆಲ್ಲ ಕಟ್ ಮಾಡ್ಕೊಂಡು ಕಿಶನ್ ರೆಡಿ ಮಾಡ್ಕೇಶಿನ ಆಮೇಲೆ ಲಾಕ್ನು ಸ್ಟಾರ್ಟ್ ಮಾಡೀನಿ ನಾನು. ಬೊಗಣಿ ಕಾಯ್ದ ಮೇಲೆ ಎಣ್ಣೆ ಹಾಕ್ಕೋಬೇಕು ಸ್ವಲ್ಪ. ಮತ್ತು ನಾವು ಹೊಲ್ದಾಗ ಭಾಳ ಕೆಲಸ ಇದೆ, ಅದ್ರ ಸಲ್ಯಾಗ ಹೊಲದಾಗ ಚಂಡಿ ಆಡೋದಿದೆ ಸಜ್ಜಿದ, ಅದ್ರ ಸಲ್ಯಾಗ ಹೋಗ್ಬೇಕು. ಅದ್ರ ಸಲ್ಯಾಗ ನಾನು ಈಗ ಅಡ್ಗಿನ ಸ್ಟಾರ್ಟ್ ಮಾಡೀನಿ. ಈಗ ಎಣ್ಣೆ ಹಾಕ್ಕೊಂಡೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟೊಂದು ಎಣ್ಣೆ ಹಾಕ್ಕೋಬೇಕಾ. ನಾನಂದರೆ ಸ್ವಲ್ಪ ಹಾಕ್ಕೊಂಡಿನಿ. ಮತ್ತು ಉಳ್ಳಾಗಡ್ಡಿನ ಹಾಕ್ಕೋತಾ ಇದ್ದೀನಿ ನೋಡಿ. ಒಂದು ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡಿದ್ದೆ ನಾನು. ನಮಗೆ ಬೇಕಂದರೆ ಎರಡು ತೊಗೋಬೇಕಾ, ನಾನು ಒಂದೇ ಕಟ್ ಮಾಡ್ಕೊಂಡಿನಿ. ಈಗ ನೋಡಿ, ನಾನು ಉಳ್ಳಾಗಡ್ಡಿ ಹಾಕಿಸಿನ ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗುವವರೆಗೂ ಎಣ್ಣೆಯಾಗ ಹುರ್ಕೋಬೇಕಾ. ಇಲ್ಲಿ ನೋಡಿ, ಕಡಲೆ ಹಿಟ್ಟು ತೊಗೊಂಡೀನಿ ಮತ್ತು ಎಲ್ಲ ಜೀರಿಗೆ ಸಾಸ್ವೆ ಎಲ್ಲ ತೊಗೊಂಡೀನಿ ನೋಡಿ. ಇಲ್ಲಿ ನೋಡಿ, ಹಸಿ ವಾಸನೆ ಹೋಗುವಷ್ಟು ಉಳ್ಳಾಗಡ್ಡಿ ಆಗ್ಯದ. ಅದ್ರ ಒಳಗೆ ನೋಡಿ ಟೊಮ್ಯಾಟೊ ಹಣ್ಣು ಹಾಕ್ಕೊಂಡೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೀನಿ. ಮತ್ತು ಕಡಲೆ ಹಿಟ್ಟು ನೋಡಿ ನೀರು ಹಾಕಿ ಈ ಥರ ನೋಡಿ ಕಲಸ್ಕೊಂಡೀನಿ ನಾನು. ಮತ್ತು ಹಸಿ ಮೆಣಸಿನ್ಕಾಯಿ ಮಿಕ್ಸಿ ಜಾರಿಗೆ ಒಳಗೆ ಎಷ್ಟು ಬೇಕು ನಮಗೂ ಅಷ್ಟು. ನಾನು ನೋಡಿ 5-6 ಮೆಣಸಿನ್ಕಾಯಿ ಮಿಕ್ಸಿ ಜಾರಿಗೆ ಹಾಕಿಸಿನ್ ರುಬ್ಕೊಂಡು ಬಂದೀನಿ. ಸ್ವಲ್ಪ ಅರಿಶಿಣ ಹಾಕ್ಕೊಳಕತ್ತೀನಿ ನೋಡಿ. ಮತ್ತು ಜೀರಿಗೆ, ಸಾಸ್ವೆ, ಕೊತ್ತಂಬರಿ ಮತ್ತು ಕರಿಬೇವು ಎಲ್ಲ ಥರ ಹಾಕ್ತಾರೆ. ಅಂದರೆ ನಾನು ಕರಿಬೇವು ಹಾಕಿಲ್ಲ. ಎಲ್ಲ ಎಣ್ಣೆ ಒಳಗೆ ಹುರ್ಕೋತಾ ಇದ್ದೀನಿ ನೋಡಿ. ಇಲ್ಲಿ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೆ ಮತ್ತು ಇಲ್ಲಿ ಕೊತ್ತಂಬರಿ ಎರಡು ಎಣ್ಣೆ ಒಳಗೆ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಈ ಥರ ಕಡಲೆ ಹಿಟ್ಟು ಮಾಡಿದ್ರೆ ತುಂಬ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ. ಮತ್ತು ಕೆಲವರು ಖಾರ ಹಾಕಿ ಮಾಡ್ತಾರೆ, ಅಂದರೆ ನಮ್ಮ ಹುಡುಗರು ಖಾರ ಹಾಕಿ ಅವ್ರಿಗೆ ಇಷ್ಟಪಡಲ್ಲ. ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡ್ದಂದರೆ ಹುಡುಗರು ಎಲ್ಲರೂ ಉಣ್ತಾರೆ. ಅದ್ರ ಸಲುವಾಗಿ ನಾನು ಯಾವ ಯಾವ ಥರ ಹುಡುಗರು ಬೇಡ್ತಾರೆ ನೋಡಿ ಆ ಥರನ ನಾನು ಒಣಗಿ ಮಾಡ್ತೀನಿ.
ಈಗ ನೋಡಿ, ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ನಾನು ಹಸಿ ಮೆಣಸಿನ್ಕಾಯಿ ಒಳಗೆ ಉಪ್ಪು ಹಾಕೊಂಡಿಲ್ಲ, ಅದ್ರ ಸಲ್ಯಾಗ ಇದ್ರೊಳಗೆ ಉಪ್ಪು ಜಾಸ್ತಿನೇ ಹಾಕೋತಾ ಇದ್ದೀನಿ. ಇಲ್ಲಿ ನೋಡಿ, ಕಲಸ್ಕೊಂಡಿದ್ದ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಹಾಕೊಂಡು ಕಿಶಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾ. ಜಾಸ್ತಿನೇ, ಸ್ವಲ್ಪ ಜಾಸ್ತಿನೇ ನೀರು ಹಾಕೋಬೇಕಂದ್ರೆ ಜಾಸ್ತಿ ನಾವು ಕುದಿಸ್ಕೊಂಡಂದ್ರೆ ಚಲೋ ಇರುತ್ತೆ. ಅದ್ರ ಸಲಾಗ ನಾನು 1.5 ಚರಿಗಿನ ನೀರು ಹಾಕ್ಕೊಂಡಿನಿ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೋತೀನಿ ಮತ್ತು ಒಂದು 5 ನಿಮಿಷ ಕುದಿಲಾಕ ಬಿಟ್ಬಿಡ್ತೀನಿ. ನೋಡಿ, ಈ ಥರ ಮಾಡಿದಂದ್ರೆ ಹುಡುಗರು ನಮ್ಮ ಇಷ್ಟಪಡ್ತಾರೆ. ಮತ್ತು ಇದಕ್ಕೆ ನಾವು ಚಪಾತಿ ಕೂಡ ತಿನ್ಬೋದು, ಜೋಳದ ರೊಟ್ಟಿ ಕೂಡ, ಸಜ್ಜಿ ರೊಟ್ಟಿ ಕೂಡ, ಯಾವ್ದು ರೊಟ್ಟಿ ಇರಲಿ ಅದ್ರ ಕೂಡ ನಾವು ತಿನ್ಬೋದು. ಅದ್ರ ಮ್ಯಾಲೆ ಮುಚ್ಚಿಟ್ಕಿವಿ ನೋಡಿ. ಈಗ ನೋಡಿ, ರೆಡಿ ಆಗ್ಯದ ನೋಡಿ, ಹ್ಯಾಂಗೆ ಕುದಿ ಬರಾಕತ್ತೈದೆ ನೋಡಿ. ನೋಡಿ, ಗಟ್ಟಿಯಾಗಿದೆ. ಈ ಥರ ಕಡಲೆ ಹಿಟ್ಟನ್ನು ಮಾಡ್ಕೋಬೇಕು ನಾವು. ಇದು ರೆಡಿ ಆಗಿದೆ. ಈಗ ಇಟ್ಟು ಬಿಡ್ತೀನಿ. ಈಗ ನೋಡಿ, ರೊಟ್ಟಿ ಮಾಡ್ಬೇಕಂದ್ರೆ ಮಾಡೀನಿ. ಇವತ್ತು ಚಪಾತಿ ಮಾಡಾಕತ್ತೀನಿ ನೋಡಿ. ಚಪಾತಿನ ಸ್ಟಾರ್ಟ್ ಮಾಡೀನಿ ಮಾಡ್ಲಾಕ. ಅರ್ಧ ಮಾಡೀನಿ, ಅರ್ಧ ಇನ್ನ ಅದ. ಇಷ್ಟೊಂದು ಚಪಾತಿ ಮಾಡ್ಬೇಕಿನ್ನ. ಮತ್ತು ಹೊಲ್ದಾಗ ಹೋಗುದು ಕಿಶಿನ ಅವಸರ್ಲೆ ಮಾಡಾಕತ್ತೀನಿ. ಮತ್ತು ಇನ್ನು ಸ್ವಲ್ಪ ಮಧ್ಯಾಹ್ನದಾಗ ಊಟ ಮಾಡ್ಲಾಕ ರೊಟ್ಟಿ ಮಾಡ್ಬೇಕು. ಅಂದರೆ ನಾನು ಸಂಜೆ ಮಾಡೇ ಬರ್ತೀನಲ್ಲ ಹೊಲಕ್ಕೆ ಹೋದಂದರೆ, ಚಂತನ ಹುಡುಗರಿಗೆ ಬೇಕಾಗ್ತಾವ. ಅದಕ್ಕಿಶಿನ ರೊಟ್ಟಿನೂ ಮಾಡ್ಬೇಕು, ಚಪಾತಿ ಮಾಡಾಕತ್ತೀನಿ ಈಗ. ನೋಡಿ, ನಾನು ಎಡಿಟಿಂಗ್ ಮಾಡೋ ಮುಂದೆ ಎಮ್ಮೆ ಕಾಯ್ಲಾಕತ್ತೀನಿ. ನನಗೆ ಟೈಮೇ ಸಿಕ್ಕಲ್ಲ ಎಡಿಟಿಂಗ್ ಮಾಡಲಾಕ. ಅದಕ್ಕೆ ನೋಡಿ, ಎಡಿಟಿಂಗ್ ಮಾಡೋ ಮುಂದೆ ಎಮ್ಮೆ ಕಾಯ್ಕೋತ ಕಾಯ್ಕೋತ ಕಿಶಿ ಎಡಿಟಿಂಗ್ ಮಾಡಾಕತ್ತೀನಿ ನೋಡಿ. ಹುಡುಗರಂದ್ರೆ ಎಲ್ಲರೂ ಜಳಕ ಹಾಕಿಸಿ ಎಲ್ಲರೂ ನಾಷ್ಟಾಗ ಕೂತಾರ ಒಳಗೆ. ನಾನು ಹೊರಗೆ ಚಪಾತಿ ಮಾಡಾಕತ್ತೀನಿ. ನಾನು ಯಾವಾಗಲೂ ಒಲಿ ಮೇಲೆ ಚಪಾತಿ ಮಾಡ್ತೀನಿ. ಹೈ I ಹಲಿ I I. ಎಮ್ಮಿ ಒಂದ ನೀರ್ ಅದಿಲ್ಲಿ, ನೀರೊಳಗೆ ಹೊಂಟಾವ.
ನೋಡಿ, ನಾನು ಈ ಥರ ಎರಡು ಪದ್ರಿಂದ ಇಷ್ಟೇ ಚಪಾತಿ ಮಾಡಿ. ನಾನು ಇವತ್ತು ಪದ್ರಿ ಚಪಾತಿಯನ್ನು ಮಾಡಿಲ್ಲ, ಸಿಂಪಲ್ ಆಗಿ ಎರಡು ಪದ್ರಿ ಚಪಾತಿ ಮಾಡಿ. ನೋಡಿ, ಯಾವ ಬರತ್ತೆ ಚಪಾತಿನ. ನೋಡಿ, ನಾನೀಗ ಹೊಲ್ದಾಗ ಬಂದೀನಿ, ಅಂದರೆ ನೀರು ಒಯ್ಲಾಕತ್ತೀನಿ. ನಮ್ಮ ಅತ್ತಿ, ನಮ್ಮ ನಾದ್ನಿ ಅವರು ಚಂಡಿ ಆಡಾಕತ್ತಾರ ಸಜ್ಜಿದ. ಅದ್ರ ಸಲ್ಯಾಗ ನೋಡಿ, ನಾನು ಒಂದು ಕುಡುಗೋಲು ತೊಗೊಂಡೀನಿ ನೋಡಿ. ನೀರು ಒಂದು ಗಡಿಗೆ ತುಂಬ್ಕೊಂಡ್ರೆ ತಳಗ ಸಜ್ಜಿ ಹೊಲ್ದಾಗ ಹೊಂಟೀನಿ. ಅಲ್ಲಿ ನಮ್ಮ ಬಾವಿ ಬಲ್ಲಿಂದ ಹೊಂಟೀನಿ ನೋಡಿ. ಈಗ ನೋಡಿ, ನಾನೀಗ ಎಲ್ಲ ಉಡಿ ಅವು ಕಟ್ಕೊಂಡು ಕಿಶಿನ ಒಂದು ಅರ್ಬಿ ತೊಗೊಂಡು ಕಿಶಿನ ಕಟ್ಕೊಂಡೀನಿ. ಆದರೆ ಸಜ್ಜಿ ಎಲ್ಲ ತೊಗೊಂಡು ಚಂಡಿ ಆಡ್ ಕಿಶಿನ ಅದ್ರೊಳಗೆ ಹಾಕೋಬೇಕು, ಜೋಳ್ಗಿ ಮಾಡಿ ಕಿಶಿನ. ನೋಡಿ, ಅಲ್ಲಿ ಹಿಂಗೆ ಹಾಕೋತಾ ಇದ್ದೀನಿ ನಾನು. ಆಚೆ ಕಡೆ ಟಿಸಿ ಇದೆ, ಟಿಸಿ ಆಚೆ ಕಡೆ ಈಚೆ ಕಡೆ ನಾವು ಹೊಲ ಇದೆ, ಮತ್ತು ಒಡ್ಡ ಮ್ಯಾಲೆ ಬಾಂದ್ ಮ್ಯಾಲೆ ಟಿಸಿ ಇದೆ. ನೋಡಿ, ನಾನು ಇಲ್ಲಿ ಚಂಡಿ ಹ್ಯಾಂಗೆ ಮುರಿಲಾಕತ್ತೀನಿ ನೋಡಿ ಫ್ರೆಂಡ್ಸ. ಮತ್ತು ಬಿಸಿಲು ಒಂದು ಭಾಳ ಇತ್ತು, ಅದ್ರ ಸಲ್ಯಾಗ ತಲೆ ಮೇಲೆ ಎಲ್ಲ ಕಟ್ಕೊಂಡೆ ನನಗೆ ಮುಖಾಗ ಕಟ್ಕೊಂಡಂದ್ರೆ ಉಸಿರಾಟಕ್ಕೆ ತೊಂದರೆ ಆಗ್ತದೆ. ಅದ್ರ ಸಲ್ಯಾಗ ನಾನು ಮುಖ ಕಟ್ಕೊಂಡಲ್ಲ. ನೋಡಿ, ನಾನು ಹ್ಯಾಂಗೆ ಮತ್ತು ಭಾಳ 1.5 ಎಕರೆ ಇದೆ. ಅದೆಲ್ಲ ಚಂಡಿ ಆಡ್ಬೇಕಂದ್ರೆ ನಮಗೆ 2 ದಿನ ಹತ್ತಿತ್ತದು ಚಂಡಿ ಆಡ್ಲಾಕ. ಒಂದು ದಿನದಾಗ ಅರ್ಧ ಚಂಡಿ ಆಡ್ದೆವು, ಒಂದು ದಿನ ಅರ್ಧ, 2 ದಿನ ಹತ್ತು ನಮ್ಗೆ. ನಮ್ಮ ಅತ್ತಿ, ನಮ್ಮ ನಾದ್ನಿ ಮತ್ತು ನಾನು ಮೂರೇ ಜನ. ಮತ್ತು ನಮ್ಮ ಯಜಮಾನ್ರು ಅವರು ಚೀಲ ತಗೊಂಡು ತುಂಬ ತುಂಬ ಕಿಶಿನ ಈ ಕಡೆ ಮನೆ ಬಲ್ಲಿ ತಂದು ಒಗಿಲಾಕತ್ತಿರು. ಅವ್ರದಂದ್ರೆ ಇಟ್ಲ ವಿಡಿಯೋ ಮಾಡಿಲ್ಲ ನಾನು. ಅವ್ರು ಯಾವಾಗಲೂ ನನ್ನ ವಿಡಿಯೋ ಒಳಗೆ ಬರಲ್ಲ, ಅವ್ರಿಗೆ ನಾಚಿಕೆ ಬರ್ತದತ್ತ. ಅದ್ರ ಸಲುವಾಗಿ ಅವ್ರ ವಿಡಿಯೋ ಒಳಗೆ ಬರಲ್ಲ. ನಾನು ವಿಡಿಯೋ ಮಾಡಿದ್ರೆ ಏನೂ ಅನ್ನಲ್ಲ, ಖರೆ ಅವ್ರಿಗೆ ತೋರ್ಸಕ್ಕೆ ಕೊಡಬಾರ್ದು ಅಂತ. ಅದಕ್ಕೆ ನಾನು ನಮ್ಮ ಯಜಮಾನ್ರಿಗೆ ತೋರಿಸಲ್ಲ. ನಮ್ಮ ಹುಡುಗರ ನಾನೇ ಇಷ್ಟೇ ಮಂದಿ ತೋರಿಸ್ತೀನಿ, ನಮ್ಮ ಅತ್ತೆಗೂ ತೋರಿಸಲ್ಲ ನಾನು. ಆ ಕುಡ್ಗೋಲು ಅಂದರೆ ಭಾಳ ಖರ ಇದು ಇದು ಇತ್ತು, ಹರ್ತಿತ್ತು. ಹಿಂಗೆ ಒಂದು ಬಟ್ ಹತ್ತಂದರೆ ಬಟ್ ಹರಿದು ಹೋಗ್ದಂಗೆ ಇಟ್ಟು ಹರಿತಿತ್ತು ನೋಡಿ ಕುಡ್ಗೋಲು.
I I ಹೇ ಹೇ. ನಾನು ಎಮ್ಮಿ ಮೈ ಸಾಕತ್ತೀನಿ. ಎಮ್ಮಿ ಒಂದು ನೀರಿಗೆ ಒಳಗೆ ಬಂದು ಕೂತಾವ. ನಾನು ಎಡಿಟಿಂಗ್ ಮಾಡೋ ಮುಂದೆ ನೀವೇ ಹೇಳಾಕತ್ತಿರ್ಬೇಕು, ಈಕಿ ಇದು ಚಂಡಿ ಆಡಾಕತ್ತಾಳ ಮತ್ತು ಎಮ್ಮಿಗೆ ಎಲ್ಲಿ ಹೊಡಿಲಾಕತ್ತಾಳ ಕಿಸಿನ. ನಾನು ನೋಡಿ ಮುಂಚೆ ಮಾತಾಡಿದ ವಿಡಿಯೋ ಮಾಡಿಲ್ಲ, ನಾನು ಹಿಂದೆಗಡೆ ಮಾತಾಡ್ಕಿಸಿನ ಎಡಿಟಿಂಗ್ ಮಾಡ್ಕಿಸಿನ ಈಗ ಬಿಡಾಕತ್ತೀನಿ ನೋಡಿ. ನನಗೆ ಟೈಮ್ ಸಿಕ್ಕಿಲ್ಲ ಅವಾಗ ನೋಡಿ ನಾನು.